ಶ್ರೀ ಬಾಲಗಣಪತಿ ಗೆಳೆಯರ ಬಳಗ, vidyanagara, ತಿಪಟೂರು, 15ನೇ ವರ್ಷದ ಗಣೇಶೋತ್ಸವ. ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಸನ್ಮಾನಿತರಾಗಿ ಆಹ್ವಾನಿಸಿದ್ದಾರೆ. ನೋಡಿ, ಈ ಪಾಂಪ್ಲೇಟ್ ಅಲ್ಲಿ ನನ್ನ ಹೆಸರನ್ನು ಕೂಡ ಹಾಕ್ಸಿದ್ದಾರೆ. ಶ್ರೀ Lekhana AR ಅವರು, ಪ್ರಚಂಡ ಪುಟಾಣಿ, ನೊಣವಿನ ಕೆರೆ. ಪ್ರಚಂಡ ಪುಟಾಣಿ ಅಂತ ಹಾಕ್ಸಿದ್ದಾರೆ. ನನಗೆ ತುಂಬಾ ಖುಷಿ ಆಯ್ತು. ಈ ತಿಪಟೂರು ತಾಲೂಕಿನ ಶಾಸಕರಾದ ಕೆ. ಷಡಕ್ಷರಿ ಅಂಕಲ್ ರವರು ನನಗೆ ಸನ್ಮಾನ ಮಾಡಿದ್ದು ನನಗೆ ತುಂಬಾ ಖುಷಿ ಆಯ್ತು. Thank you uncle.
Lekhana
ಅದೇ ರೀತಿ ಕುಮಾರಿ Lekhana ಏರ್ ಅವರು ಪ್ರಚಂಡ ಪುಟಾಣಿ ಮತ್ತು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಅದ್ವಿತೀಯ ಸಾಧನೆ ಮಾಡಿರ್ತಕ್ಕಂಥವರು. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪ್ರಖ್ಯಾತಿ ವಿಖ್ಯಾತಿಯನ್ನು ಗಳಿಸಿರ್ತಕ್ಕಂಥ ಶ್ರೀಮನ್ ನಮ್ಮ ಮಾನ್ಯ ಷಡಕ್ಷರಿಯವರ ಪ್ರೀತಿಯ ಗಾಯಕರಾಗಿರ್ತಕ್ಕಂಥ ಹನುಮಂತರವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಮತ್ತು ಬಾಲ ಗಣಪತಿ ಗೆಳೆಯರ ಬಳಗದ ಸರ್ವ ಸದಸ್ಯರಿಗೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಸುದ್ದಿಯನ್ನ ಬಿತ್ತರ ಮಾಡ್ತಕ್ಕಂಥ ಪ್ರಜಾಪ್ರಗತಿ ವರದಿಗಾರರಾಗಿರ್ತಕ್ಕಂಥ PT Kumar ಅವರು ಹಾಗೂ ಸಮಸ್ತ ಭಕ್ತಾದಿಗಳಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೀನಿ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಬೇಕು ಅಂತ ಹೇಳಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಷಡಪ್ನವರಲ್ಲಿ ನಾನು ಅತ್ಯಂತ ವಿನಮ್ರದಿಂದ ಕೋರ್ತಾ ಇದ್ದೇನೆ, ಪ್ರಾರ್ಥಿಸ್ತಾ ಇದ್ದೇನೆ. ತಮ್ಮೆಲ್ಲರ ಇದೀಗ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ದೊರೆತಾ ಇದೆ. ಶ್ರೀಯುತರು ನಮ್ಮ ಗೆಳೆಯರ ಬಳಗದ ಮಾರ್ಗದರ್ಶಕರು, ಅಭಿವೃದ್ಧಿಯ ಹರಿಕಾರರು ಶ್ರೀಯುತ ಷಡಕ್ಷರಿ ಸರ್ ಅವರು ಇದೀಗ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಎಲ್ಲ ಈ ಕೈಂಕರ್ಯದಲ್ಲಿ ಭಾಗವಹಿಸಿದಂತಹ ಎಲ್ಲ ಸರ್ವರಿಗೂ ಹೃದಯ ತುಂಬಿ ಅಭಿನಂದನೆಗಳು.
Akito Kanada Diva.
ಅಸತೋಮ ಸದ್ಗಮಯ, ತಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅದು ದೀಪ ಕೆಳಗಡೆ. ಸನ್ಮಾನ್ಯ ಉದ್ಘಾಟಕರಲ್ಲಿ ಒಂದು ಮನವಿಯನ್ನ ಮಾಡ್ತಾ, ಅರಳಿಮನೆ ಬಾಯಿಯಲ್ಲಿರುವ ಈ ಸಾಧಕರನ್ನ ಸನ್ಮಾನಿಸಿದ ನಂತರ ಸನ್ಮಾನ್ಯ ಶಾಸಕರು ಉದ್ಘಾಟನಾ ಭಾಷಣವನ್ನ ನೆರವೇರಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ. ಎಲ್ಲಿ ಇದೀಗ ಪ್ರಪ್ರಥಮವಾಗಿ ನಮ್ಮ ಸಾಧಕರನ್ನ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯ. ಈ ಕಾರ್ಯವನ್ನ ನಮ್ಮ ಶ್ರೀಯುತ ಎಲ್ ಬಸಪ್ಪನವರು ಶಿಕ್ಷಕರು ಈ ಕಾರ್ಯವನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೋರ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈಗ ಸನ್ಮಾನಿತರಿಗೆ ಸನ್ಮಾನ ಸಮಾರಂಭವನ್ನ ಶ್ರೀ ಬಾಲಗಣಪತಿ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ನಮ್ಮ ಸ್ಥಳೀಯ ಪ್ರತಿಭೆಗಳಿವರು. ನಾವು ಯಾರ್ಯಾರನ್ನೋ ನಾವು ಮಾಡೆಲ್ಗಳಾಗಿ ಮಾಡ್ಕೊಳ್ತೀವಿ. ನಮ್ಮ ಸ್ಥಳೀಯ ವ್ಯಕ್ತಿಗಳು, ನಮಗೆ ಎದುರಿಗೆ ಇರುವಂತ ವ್ಯಕ್ತಿಗಳನ್ನ ನಾವು ಮಾರ್ಗದರ್ಶನ ಮಾಡ್ಕೊಳ್ಬೇಕು ಅಂತ ಒಂದು ಸಂದೇಶ ಸಾರಕ್ಕೋಸ್ಕರ ಈ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಕುಮಾರಿ Lekhana, ಇವರ ತಾಯಿ ಮತ್ತು ತಂದೆ ರಾಜಣ್ಣ, ಇವರ ಮಗಳಾಗಿ ನೊಣೆಕೆರೆ ಅಂತವರು ನಮ್ಮ ಸ್ಥಳೀಯ ಕಲಾ ಪ್ರತಿಭೆ. ಇವರನ್ನ ಹೊಗಳೋದಕ್ಕೆ ಬಹಳಷ್ಟು ಪದಗಳೇ ಸಾಲದು. ಅಸಾಮಾನ್ಯ ನೆನಪಿನ ಶಕ್ತಿಯನ್ನು ಇರುವಂತವ್ರು. ಸುಮಾರು 9 ರೆಕಾರ್ಡ್ ಅನ್ನ ಮಾಡಿರುವಂತವ್ರು. ಒಂದೇ ಒಂದು ರೆಕಾರ್ಡ್ ಬಾಕಿ ಇದೆ ಅಷ್ಟೇ. ಇನ್ನ ಯಾರು ರೆಕಾರ್ಡ್ ಆಫ್ ಇಂಡಿಯಾ ಬುಕ್ ಮತ್ತೆ ಹಲವಾರು ರೆಕಾರ್ಡ್ಗಳನ್ನ ಮಾಡಿದ್ದಾರೆ. ಇವರು ಶ್ರೀರಾಮನ 100 ಪೂರ್ವಜರನ್ನ ಹೆಸರನ್ನ ಹೇಳ್ತಾರೆ. ಶ್ರೀರಾಮ ಯಾರು, ಅವ್ರ ತಂದೆ ಯಾರು, ಅವ್ರ ತಂದೆ ಯಾರು, ಅವ್ರ ತಂದೆ ಯಾರು, ಅವ್ರ ತಂದೆ ಯಾರು, ಈ ತರ 100 ಸಂತತಿಗಳನ್ನು ತಿಳಿಸಂತ ಮಹಾನ್ ಪ್ರತಿಭೆ ನಮ್ಮ ತಾಲೂಕಿನಲ್ಲಿರುವಂತದ್ದು ನಮ್ಮ ಹೆಮ್ಮೆ. ಮತ್ತೆ ಮಹಾಭಾರತದ ವಂಶಸ್ಥರನ್ನ ಹೆಸರನ್ನ ಹೇಳ್ತಾರೆ. ಮತ್ತೆ ಪಿರಿಯಾಡಿಕ್ ಟೇಬಲ್ ಸೈನ್ಸ್ ಅಲ್ಲಿ ಕಷ್ಟ ಅಂತೀವಲ್ಲ, ಅದನ್ನು ಸಹ ಹೇಳುವಂತವ್ರು. ನೆಕ್ಸ್ಟ್ 100 ಪ್ರಸಿದ್ಧ ಪಿತಾಮಹರನ್ನ ಹೇಳ್ತಾರೆ. ನಮ್ಮ ಭಾರತದ Lekhana, ಇವರ ತಾಯಿ ಮತ್ತು ತಂದೆ ರಾಜಣ್ಣ, ಇವರ ಮಗಳಾಗಿ ನೊಣೆಕೆರೆ ಅಂತವರು ನಮ್ಮ ಸ್ಥಳೀಯ ಕಲಾ ಪ್ರತಿಭೆ. ಇವರನ್ನ ಹೊಗಳೋದಕ್ಕೆ ಬಹಳಷ್ಟು ಪದಗಳೇ ಸಾಲದು. ಅಸಾಮಾನ್ಯ ನೆನಪಿನ ಶಕ್ತಿಯನ್ನು ಇರುವಂತವ್ರು. ಸುಮಾರು 9 ರೆಕಾರ್ಡ್ ಅನ್ನ ಮಾಡಿರುವಂತವ್ರು. ಒಂದೇ ಒಂದು ರೆಕಾರ್ಡ್ ಬಾಕಿ ಇದೆ ಅಷ್ಟೇ. ಇನ್ನ ಯಾರು ರೆಕಾರ್ಡ್ ಆಫ್ ಇಂಡಿಯಾ ಬುಕ್ ಮತ್ತೆ ಹಲವಾರು ರೆಕಾರ್ಡ್ಗಳನ್ನ ಮಾಡಿದ್ದಾರೆ. ಇವರು ಶ್ರೀರಾಮನ 100 ಪೂರ್ವಜರನ್ನ ಹೆಸರನ್ನ ಹೇಳ್ತಾರೆ. ಶ್ರೀರಾಮ ಯಾರು, ಅವ್ರ ತಂದೆ ಯಾರು, ಅವ್ರ ತಂದೆ ಯಾರು, ಅವ್ರ ತಂದೆ ಯಾರು, ಅವ್ರ ತಂದೆ ಯಾರು, ಈ ತರ 100 ಸಂತತಿಗಳನ್ನು ತಿಳಿಸಂತ ಮಹಾನ್ ಪ್ರತಿಭೆ ನಮ್ಮ ತಾಲೂಕಿನಲ್ಲಿರುವಂತದ್ದು ನಮ್ಮ ಹೆಮ್ಮೆ. ಮತ್ತೆ ಮಹಾಭಾರತದ ವಂಶಸ್ಥರನ್ನ ಹೆಸರನ್ನ ಹೇಳ್ತಾರೆ. ಮತ್ತೆ ಪಿರಿಯಾಡಿಕ್ ಟೇಬಲ್ ಸೈನ್ಸ್ ಅಲ್ಲಿ ಕಷ್ಟ ಅಂತ ಹೇಳೋದು ಅದನ್ನು ಸಹ ಹೇಳುವಂತವ್ರು. ನೆಕ್ಸ್ಟ್ 100 ಪ್ರಸಿದ್ಧ ಪಿತಾಮಹರನ್ನ ಹೇಳ್ತಾರೆ. ನಮ್ಮ ಭಾರತ ದೇಶದಲ್ಲಿರುವಂತಹ 243 ಲೋಕಸಭಾ ಕ್ಷೇತ್ರಗಳ ಹೆಸರನ್ನ ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿರುವಂತಹ 224 ವಿಧಾನಸಭಾ ಕ್ಷೇತ್ರಗಳ ಹೆಸರನ್ನ ಹೇಳುವಂತಹ ಮಹಾನ್ ಪ್ರತಿಭೆ ಅವರು. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬಾಲಗಣಪನ ವಲಯದಿಂದ ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೇವೆ. ನೋಡಿ, ಇವರೆಲ್ಲ ನಮ್ಮ ಸ್ಥಳೀಯರು ಇರುವಂತಾರೆ. ಇವ್ರ ತತ್ವ ಇಷ್ಟೇ, ನಾವು ಬೇರೆಯವರಿಗೆ ಉಪಕಾರ ಅಥವಾ ಸಹಾಯ ಮಾಡಿದ್ದನ್ನು ನೆನಪಿಟ್ಟುಕೊಳ್ಳಬೇಡಿ, ನಾವು ಬೇರೆಯವರಿಗೆ ಸಹಾಯ ಮಾಡಿದ್ದನ್ನು ನೆನಪಿಟ್ಟುಕೊಳ್ಳಬೇಡಿ, ಹಾಗೇನೆ ನಾವು ಬೇರೆಯವರಿಂದ ಸಹಾಯ ಪಡೆಯಿದ್ದನ್ನು ಮರೆಯಬೇಡಿ. ಇಂತಹ ಎರಡು ಅಂಶಗಳನ್ನ ಇಟ್ಕೊಂಡು ಈ ಒಂದು ವೇದಿಕೆಯಲ್ಲಿ ನಮ್ಮ ಬಾಲಗಣಪನ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರಿಗೂ ಮತ್ತು ಸನ್ಮಾನ ಮಾಡಿದಂತಹ ಗಣ್ಯ ವ್ಯಕ್ತಿಗಳಿಗೂ ಎಲ್ಲರಿಗೂ ಸಹ ನಮ್ಮ ಬಾಲಗಣಪನ ಗೆಳೆಯನ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಸನ್ಮಾನಿತರ ಬಗ್ಗೆ ಕಿರು ಪರಿಚಯದೊಂದಿಗೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತ ಎಲ್ ಬಸಪ್ಪನವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದೀಗ
ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಆಹ್ವಾನಿತ ಬಂಧುಗಳೇ, ತಾಯಂದಿರೇ, ಯುವಕ ಸ್ನೇಹಿತರೆ, ಈಗಾಗಲೇ ಸಂಗೀತವನ್ನ ಎಲ್ಲ ಕೇಳ್ತಾ ಇದ್ರಿ. ನಾನು ಇನ್ನೊಂದು ಗಣಪತಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿದ್ದೇನೆ. ಯಾರು ಯಾವತ್ತೂ ಇದು ರಾಜಕೀಯ ಅಥವಾ ಭಾಷಣ ಮಾಡ್ತಕ್ಕಂಥ ವೇದಿಕೆ ಅಲ್ಲ. ಇವತ್ತು ಕಲೆಯನ್ನ ರೂಢಿಸ್ಕೊಂಡಿರ್ತಕ್ಕಂಥ ಕಲಾವಿದರುಗಳ ನಿಮ್ಮನ್ನೆಲ್ಲ ಬಂದು ರಂಜಿಸ್ತಾ ಇದ್ದಾರೆ. ಈ ಒಂದು ವಿನಾಯಕನ ಬಹಳ ತಿಪಟೂರಿನಲ್ಲಿ ಅದ್ದೂರಿಯಿಂದ ಮಾಡ್ತಾ ಇದ್ದಾವೆ.
ಮಾಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಅಪ್ಪಣೆ ಮಾಡಿದ್ದಾರೆ. ಅದರಂತೆ ಇದೀಗ
ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಬಾಲಗಣಪತಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತಿದ್ದೇನೆ. ನನ್ನ ಹೆಸರು Lekhana ಅಯ್ಯರ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕಲ್ಪತರು ಸೆಂಟ್ರಲ್ ಸ್ಕೂಲ್, tipaturu. ಇಲ್ಲಿ ನೆರೆದಿರತಕ್ಕಂಥ ಹಿರಿಯರೇ, ಕಿರಿಯರೇ, ಈ ವೇದಿಕೆ ಮೇಲೆ ಇರುವ ಗಣ್ಯರೇ ಹಾಗೂ ಶ್ರೀ ಬಾಲಗಣಪತಿ ಗೆಳೆಯರ ಬಳಗದವರೇ, vidyanagara ದ ಜನತೆಗೆ ಗಣೇಶೋತ್ಸವ ಸಂಭ್ರಮದ ಶುಭಾಶಯಗಳು. ನನ್ನ ಸಾಧನೆಯನ್ನು ಗುರುತಿಸಿ ನನಗೆ ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಅನಂತ ಕೋಟಿ ಧನ್ಯವಾದಗಳು. ನನಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ 2024 ಮತ್ತು 2025ನೇ ಇಸವಿಯಲ್ಲಿ ಎರಡು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಬಂದಿದೆ. Asia Book of Record, World Wide Book of Record, Nobel World Record, Karnataka Achievers Book of Record, Highway Book of World ರೆಕಾರ್ಡ್ನಲ್ಲಿ ವಿಶ್ವ ದಾಖಲೆ ಮಾಡಿದ್ದೀನಿ ಹಾಗೂ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ವಿನ್ನರ್ ಆಗಿದ್ದೀನಿ. ಲೈವ್ ನ್ಯಾಷನಲ್ ಸ್ಪೆಷಲ್ ಟ್ಯಾಲೆಂಟ್ ಶೋನಲ್ಲಿ ವಿನ್ನರ್ ಆಗಿದ್ದೀನಿ. ಹಾಗೆ ನಡುವಿನಕೆರೆಯ ಸೋಮೆಕಟ್ಟೆ ಶ್ರೀ ಕಾಡಸಿದ್ದೇಶ್ವರ ಸಂಸ್ಥಾನ ಮಠದ ಕಡೆಯಿಂದ ನನಗೆ ಜ್ಞಾನ ಭಂಡಾರ ರತ್ನ ಎಂಬ ಬಿರುದನ್ನು ಕೂಡ ಕೊಟ್ಟಿದ್ದಾರೆ.
ಮಲೆ ಮಹದೇಶ್ವರ ಬೆಟ್ಟ ಸಾಲಿನಲ್ಲಿರುವ 77 ಮಲೆಗಳು: ಆನುಮಲೆ, ಜೇನುಮಲೆ, ಗುಂಜಿಮಲೆ, ಗುರುಗಂಜಿಮಲೆ, ಕಾನುಮಲೆ, ಕಂಬತ್ತಿಮಲೆ, ಕಡದಾಕ್ಷಿಮಲೆ, ಪದ್ಮಮಲೆ, ಪಚ್ಚಮಲೆ, ಪೂಜಮಲೆ, ಪುನಾಚಮಲೆ, ಕುಂಕುಮಲೆ, ಕೊನಾಚಮಲೆ, ಸಂಕುಮಲೆ, ರುದ್ರಾಕ್ಷಮಲೆ, ಭದ್ರಾಕ್ಷಮಲೆ, ಮಂಜುಮಲೆ, ಬೂತಿಮಲೆ, ಬಸವಂಗಮಲೆ, ಗಾಳಿಮಲೆ, ಗೌಳಮಲೆ, ನಡುಮಲೆ, ನಾಗಮಲೆ, ಪಾದಮಲೆ, ದೀಪಮಲೆ, ಎದುರುಬೋಳಿ, ಕಮದ ಬಳೆ, ಊರ ಬಸಪ್ಪನ ಮಲೆ, ಕೊಡಗಲ್ಲು ಮುನಿಯಪ್ಪನ ಮಲೆ, ತವಸರ ಮಲೆ, ಕಾರಾಯ ಮಲೆ, ಬಿಲ್ಲೈ ಮಲೆ, ಪಾದದಾರ ಮಲೆ, ಮೈಲಮಲೆ, ಶ್ರವಣಬೋಳಿ ಮಲೆ, ರಂಗಸ್ವಾಮಿ ಮಲೆ, ಕಂಬಳ ಸಿದ್ದೇಶ್ವರ ಮಲೆ, ವಜ್ರಮಲೆ, ದೇವರ ಮಲೆ, ಅಲಂಬಾಡ ಮಲೆ, ಮೆಜ್ಜನಕಂದ್ ಬೋಳಿ ಮಲೆ, ಕಂಜ ಮುನಿಯಪ್ಪನ ಮಲೆ, ಗುಜಕಿ ಬಸವೇಶ್ವರ ಮಲೆ, ಬಳಕಲ್ ಬಸಪ್ಪನ ಮಲೆ, ಊರಕ್ಕಿ ಬಸಪ್ಪನ ಮಲೆ, ಗುಣಬಸವೇಶ್ವರ ಮಲೆ, ಉಗ್ಗಿ ಬಸವೇಶ್ವರ ಮಲೆ, ಆನಮಲೆ, ಪಾವಳ ಮಲೆ, ಗಂದಳ್ಳಿ ರಂಗಪ್ಪನ ಮಲೆ, ದೇವಾಲಯ ಓಲೆ ಮಲೆ, ಗಡ್ಬೋಳಿ ವೀರೇಶ್ವರ ಮಲೆ, ನೂರೊಂದು ಸ್ವಾಮಿ ಮಲೆ, ದಬ್ಬಗುಳ್ಳಿ ಬಸವೇಶ್ವರ ಮಲೆ, ಪದುಗಳ್ಳ ಮಹದೇಶ್ವರ ಮಲೆ, ಕತ್ತಿಗಿಡದ ಮಲೆ, ಭೂದವ ಮಲೆ, ಎತ್ತವ ಮಲೆ, ಎರೇಕೆ ಮಲೆ, ಮೇಲೆ ಮಲೆ, ಊಜಮಲೆ, ವಸಂತ ಮಲೆ, ಆದಿಮಹದೇಶ್ವರ ಮಲೆ, ಗಂಗಾಧರ ಮಲೆ, ಗೋವಿಂದಪಾಡಿ ಮಲೆ, ಮುಂದೇಶ್ವರ ಮಲೆ, ನಾಮದಾದ್ರಿ ಮಲೆ, ಬ್ರಹ್ಮೇಶ್ವರ ಮಲೆ, ವೀರೇಶ್ವರ ಮಲೆ, ಶೇಷನಂದ್ರ ಒಡೆಯರ ಮಲೆ, ಅಂತಾರಗುಂಡಿ ಮಲೆ, ಅನೋಲಾ ಮಲೆ, ಉಡವೆಕಲ ಮಲೆ, ಸಂಧ್ಯಾಕನಿ ಮುನಿಯಪ್ಪನ ಮಲೆ, ಮಲ್ಲೇಶ್ವರ ಮಲೆ, ಶ್ರವಣಬೋಳಿ ತೊತ್ತಮಲೆ, ಭದ್ರಮಲೆ. 77 ಮಲೆಗಳಲ್ಲಿ ಅಲ್ದು ನಾಟ್ಯ ಮಾಡ್ತಿರೋ ನಮ್ಮ ಮುದ್ದು ಮಾದಪ್ಪನಿಗೆ ಉಗೆ ಎನ್ನಿರೋ. ಹಿಂದೂ ಧರ್ಮದ 50 ಮಹರ್ಷಿಗಳು: ಅತ್ರಿ ಮಹರ್ಷಿ, ಭಾರದ್ವಾಜ ಮಹರ್ಷಿ, ಗೌತಮ ಮಹರ್ಷಿ, ಜಮದಗ್ನಿ ಮಹರ್ಷಿ, ಕಶ್ಯಪ ಮಹರ್ಷಿ, ವಸಿಷ್ಠ ಮಹರ್ಷಿ, ಅಗಸ್ತ್ಯ ಮಹರ್ಷಿ, ಭೃಗು ಮಹರ್ಷಿ, ದುರ್ವಾಸ ಮಹರ್ಷಿ, ಋಷ್ಯಶೃಂಗ ಮಹರ್ಷಿ, ಕಪಿಲ ಮಹರ್ಷಿ, ಪರಾಶರ ಮಹರ್ಷಿ, ಮಾರ್ಕಂಡೇಯ ಮಹರ್ಷಿ, ದಧೀಚಿ ಮಹರ್ಷಿ, ಯಜ್ಞವಲ್ಕ್ಯ ಮಹರ್ಷಿ, ವೇದವ್ಯಾಸರು, ಸತ್ಯಕಾಮ ಜಾಬಲಿ ಮಹರ್ಷಿ, ಚ್ಯವನ ಮಹರ್ಷಿ, ಕಚ ಮಹರ್ಷಿ, ಮೈತ್ರೇಯ ಮಹರ್ಷಿ, ಮತಂಗ ಮಹರ್ಷಿ, ವಾಲಖಿಲ್ಯ ಮಹರ್ಷಿ, ಋತುವಾಚ ಮಹರ್ಷಿ, ಶಾಕಲ್ಯ ಮಹರ್ಷಿ, ಶಾಂಡಿಲ್ಯ ಮಹರ್ಷಿ, ಶುನಶೇಪ ಮಹರ್ಷಿ, ಜೈಮಿನಿ ಮಹರ್ಷಿ, ಶರಭಂಗ ಮಹರ್ಷಿ, ಕೌತ್ಸ ಮಹರ್ಷಿ, ಲೋಮೇಶ ಮಹರ್ಷಿ, ಗೌರಮುಖ ಮಹರ್ಷಿ, ಚೂಲಿ ಮಹರ್ಷಿ, ಸುರಶಿರ ಮಹರ್ಷಿ, ಶಾರಂಕಾಯನ ಮಹರ್ಷಿ, ಚುಕ ಮಹರ್ಷಿ, ಶ್ವೇತಕೇತು ಮಹರ್ಷಿ, ಮಾಂಡವ್ಯ ಮಹರ್ಷಿ, ಜೈಗೀವಶ ಮಹರ್ಷಿ. 224 ವಿಧಾನಸಭಾ ಕ್ಷೇತ್ರಗಳ ಹೆಸರು: ನಿಪ್ಪಾಣಿ, ಚಿಕ್ಕೋಡಿ, ಸದಲಗ, ಅಥಣಿ, ಕಾಗವಾಡ, ಕುಡಚಿ, ರಾಯಬಾಗ, ಹುಕ್ಕೇರಿ, ಅರಭಾವಿ, ಗೋಕಾಕ್, ಕೆಮ್ಮಕಲ್ಮಂಡಿ, ಬೆಳಗಾವಿ ಉತ್ತರ, ಬೆಳಗಾವಿ ದಕ್ಷಿಣ, ಬೆಳಗಾವಿ ಗ್ರಾಮೀಣ, ಖಾನಾಪುರ, ಕಿತ್ತೂರು, ಬೈಲಹೊಂಗಲ, ಸವದತ್ತಿ, ಯಲ್ಲಮ್ಮ, ರಾಮದುರ್ಗ, ಮುಧೋಳ, ತೇರದಾಳ, ಜಮಖಂಡಿ, ಬಿಳಗಿ, ಬಾದಾಮಿ, ಬಾಗಲಕೋಟೆ, ಹುನಗುಂದ, ಮುದ್ದೇಬಿಹಾಳ, ದೇವರ ಹಿಪ್ಪರಗಿ, ಬಸವನ ಬಾಗೇವಾಡಿ, ಬಬಲೇಶ್ವರ, ಬಿಜಾಪುರ ನಗರ, ನಾಗಠಾಣ, ಇಂಡಿ, ಸಿಂದಗಿ, ಅಫಜಲಪುರ, ಜೇವರ್ಗಿ, ಶೋರಾಪುರ, ಶಹಾಪುರ, ಯಾದಗಿರಿ, ಗುರುಮಠಕಲ್, ಚಿತ್ತಾಪುರ, ಸೇಡಂ, ಚಿಂಚೋಳಿ, ಕಲಬುರಗಿ ಗ್ರಾಮಾಂತರ, ಕಲಬುರಗಿ ಉತ್ತರ, ಕಲಬುರಗಿ ದಕ್ಷಿಣ, ಆಳಂದ, ಬಸವ ಕಲ್ಯಾಣ, ಹುಮ್ನಾಬಾದ್, ಬೀದರ್ ದಕ್ಷಿಣ, ಬೀದರ್, ಬಾಲ್ಕಿ, ಔರಾದ್, ರಾಯಚೂರು ಗ್ರಾಮಾಂತರ, ರಾಯಚೂರು, ಮಾನ್ವಿ, ದೇವದುರ್ಗ, ಲಿಂಗಸಗೂರು, ಸಿಂಧನೂರು, ಮಾಸ್ಕಿ, ಕುಷ್ಟಗಿ, ಕನಕಗಿರಿ, ಗಂಗಾವತಿ, ಯಲಬುರ್ಗಾ, ಕೊಪ್ಪಳ, ಶಿರಹಟ್ಟಿ, ಗದಗ, ರೋಣ, ನರಗುಂದ, ನವಲಗುಂದ, ಕುಂದಗೋಳ, ಧಾರವಾಡ, ಹುಬ್ಬಳ್ಳಿ, ಧಾರವಾಡ ಪೂರ್ವ, ಹುಬ್ಬಳ್ಳಿ, ಧಾರವಾಡ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಪಶ್ಚಿಮ, ಕಲಘಟಗಿ, ಹಳಿಯಾಳ, ಕಾರವಾರ, ಕುಮಟಾ, ಭಟ್ಕಳ, ಸಿರಸಿ, ಯಲ್ಲಾಪುರ, ಹಾನಗಲ್, ಶಿಗ್ಗಾಂವ, ಬ್ಯಾಡಗಿ, ಹಿರೇಕೆರೂರು, ರಾಣೆಬೆನ್ನೂರು, ಹೂವಿನಹಡಗಲಿ, ಹಗರಿಬೊಮ್ಮನಹಳ್ಳಿ, ವಿಜಯನಗರ, ಕಂಪ್ಲಿ, ಸಿರುಗುಪ್ಪ, ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, Sandur, Kudligi, Molakalmuru, Challakere, Chitradurga, Hiriyur, Hosadurga, Holalkere, Jagalur, Harapanahalli, Harihara, Davanagere Uttara, Davanagere Dakshina, Mayakonda, Channagiri, Honnali, Shivamogga ಗ್ರಾಮಾಂತರ, ಭದ್ರಾವತಿ, ಶಿವಮೊಗ್ಗ, ತೀರ್ಥಹಳ್ಳಿ, ಶಿಕಾರಿಪುರ, ಸೊರಬ, ಸಾಗರ, ಬೈಂದೂರು, ಕುಂದಾಪುರ, ಉಡುಪಿ, ಕಾಪು, ಕಾರ್ಕಳ, ಶೃಂಗೇರಿ, ಮೂಡಿಗೆರೆ, ಚಿಕ್ಕಮಗಳೂರು, ತರೀಕೆರೆ, ಕಡೂರು, ಚಿಕ್ಕನಾಯಕನಹಳ್ಳಿ, tipaturu, ತುರುವೇಕೆರೆ, ಕುಣಿಗಲ್, ತುಮಕೂರು ನಗರ, ತುಮಕೂರು ಗ್ರಾಮಾಂತರ, ಕೊರಟಗೆರೆ, ಗುಬ್ಬಿ, ಶಿರಾ, ಪಾವಗಡ, ಮಧುಗಿರಿ, ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು, KGF, Bangarapete, Kolar, Malur, Yelahanka, KR Puram, Byatarayanapura, Yeshwanthpur, Rajarajeshwara Nagar, Dasarahalli, Mahalakshmi Layout, Malleshwaram, Hebbal, Pulakeshi Nagar, Sarvajna Nagar, CV Raman Nagar, Shivajinagar, Shantinagar, Gandhinagar, Rajajinagar, Govindarajanagar, Vijayanagara, Chamarajpet, Chikkapete, Basavanagudi, Padmanabhanagar, BTM Layout, Jayanagar, Mahadevapura, Bommanahalli, Bengaluru Dakshina, Anekal, Hosakote, Devanahalli, Doddaballapura, Nelamangala, Magadi, Ramanagara, Kanakapura, Channapatna, Malavalli, Maddur, Melukote, Mandya, Srirangapatna, Nagamangala, KR Pete, Shravanabelagola, Arsikere, Belur, Hassan, Holenarasipura, Arakalagudu, Sakleshpur, Belthangady, Moodbidri, Mangaluru Nagar Uttara, Mangaluru Nagar Dakshina, Mangaluru, Bantwal, Puttur, Sullia, Madikeri, Virajpet, Piriyapatna, KR Nagar, Hunsur, Heggadadevanakote, Nanjangud, Chamundeshwari, Krishnaraja, Chamaraja, Narasimharaja, Varuna, T Narasipura, Kollegal, Gundlupet, Hanur, Chamarajanagar. ಕೊನೆಯದಾಗಿ ನಮ್ಮ ತಿಪಟೂರು ತಾಲೂಕಿನ ಶಾಸಕರಾದ ಷಡಕ್ಷರಿ ಅಂಕಲ್ ರವರು ಮತ್ತೊಮ್ಮೆ ಮಗದೊಮ್ಮೆ ಶಾಸಕರಾಗಿ ಹಾಗೆ ಸಚಿವರು ಕೂಡ ಆಗಲಿ ಎಂದು ನಾನು ಬಾಲಗಣಪನಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೆ ಯೋಗೇಶ್ ಅಂಕಲ್ ರವರು ಕೂಡ ಅವರ ರಾಜಕೀಯ ಜೀವನದಲ್ಲಿ ಉನ್ನತ ಸ್ಥಾನಕ್ಕೇರಲಿ ಎಂದು ಕೇಳಿಕೊಳ್ಳುತ್ತಾ, ಇಷ್ಟು ಹೊತ್ತು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಪ್ರಚಂಡ ಪುಟಾಣಿಗೆ ಅಭಿನಂದನೆಗಳು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಧನ್ಯವಾದಗಳು.